ಸಕ್ಕರೆನಾಡು ಮಂಡ್ಯದಲ್ಲಿ ರಂಗೇರಿದ ಮನ್ಮುಲ್ ಚುನಾವಣಾ ಅಖಾಡ. ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಬಯಸಿ ಇಂದು ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ. ಮಂಡ್ಯದ ಡಿಸಿ ಕಚೇರಿಗೆ ತೆರಳಿ ಚುನಾವಣಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಕೆ. ಕೆಆರ್ಪೇಟೆ ಶಾಸಕ ಎಚ್ಟಿ ಮಂಜು, ಮನ್ಮುಲ್ ಮಾಜಿ ಅಧ್ಯಕ್ಷ ರಾಮಚಂದ್ರ, ಮಾಜಿ ಉಪಾಧ್ಯಕ್ಷ ರಂಗನಂದನ್ ಸೇರಿ ಮಹೇಶ್ರಿಂದ ನಾಮಪತ್ರ ಸಲ್ಲಿಕೆ. ನಾಮಪತ್ರ ಸಲ್ಲಿಕೆಗೆ ಕಡೆ ದಿನ ಹಿನ್ನೆಲೆಯಲ್ಲಿ ಶುಕ್ರವಾರದ ಕಾರಣ ಹೆಚ್ಚು ಜನರು ನಾಮಪತ್ರ ಸಲ್ಲಿಕೆ. ಮನ್ಮುಲ್ ಚುನಾವಣೆಯಲ್ಲಿ ಮತ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿದ ಅಭ್ಯರ್ಥಿಗಳು. Girish, NKS TV4 news, Mandya.
ನಾವು ಈ ನಮ್ಮ ಮಂಡ್ಯ ಮನ್ಮುಲ್ ಚುನಾವಣೆಯ ಪ್ರಯುಕ್ತ ಮಂಡ್ಯ ತಾಲೂಕಿನಿಂದ ನಾವು ಒಟ್ಟು 4 ಜನ, ನಮ್ಮ ಕಾಳೇಗೌಡರು ಕೂಡ ನಾಮಿನೇಷನ್ ಸಬ್ಮಿಟ್ ಮಾಡ್ತಾರೆ. ರಾಮಚಂದ್ರಣ್ಣವರು, ವಿಜಯ್ ಕುಮಾರ್ ಅವರು, ನಾನು, ಮಧು ಅವರು, ಕಾಳೇಗೌಡರು, ಒಟ್ಟು 5 ಜನ 3 ಕ್ಷೇತ್ರಕ್ಕೆ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂತು ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ವರಿಷ್ಠರ ಒಂದು ಮಾತಿನ ಮೇರೆಗೆ 3 ಜನ ಅಂತಿಮವಾಗಿ ಕಣದಲ್ಲಿ ಉಳ್ಕೊಳ್ತೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಬಾರಿ ತಾವೇನು ಅಧಿಕಾರ ನಮ್ಮ ರೈತಾಪಿ ವರ್ಗ ನಮಗೆ ಕೊಟ್ಟಿದ್ರು, ಅವರು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿದೀವಿ. ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟ ಅಂದ್ರೆ ಇವತ್ತು ಕರ್ನಾಟಕದಲ್ಲೇ ಹೆಸರುವಾಸಿಯಾಗೋಕೆ ನಮ್ಮೆಲ್ಲ ಶ್ರಮ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹಾಲಿನ ದರಗಳು ತಾವು ತೆಗೆದು ನೋಡ್ಬೋದು, ಸಮತೋಲನವಾಗಿ ಇವತ್ತು 32-33 ರೂಪಾಯಿವರೆಗೂ ಮ್ಯಾನೇಜ್ ಮಾಡಿದ್ದೀವಿ. ಎಷ್ಟೇ ತೊಂದರೆಗಳಿದ್ರು ಕೂಡ, ಕೋವಿಡ್ ಅಂತ ಕಷ್ಟನೂ ಕೂಡ ನಾವು ಯಾವುದೇ ತೊಂದರೆಗಳಿಗೆ ಸಿಗ್ಲಿಕ್ತಾನೆ ನಾವು ರೈತರ ಪರವಾಗಿ ನಿಂತ್ಕೊಂಡ್ವಿ. ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟವ ಇವತ್ತು ಗುಣಮಟ್ಟದಲ್ಲಿರ್ಬೋದು 3ನೇ ಸ್ಥಾನದಲ್ಲಿದೆ, ಹೆಚ್ಚು ಹಾಲು ಸರಬರಾಜಲ್ಲಿರ್ಬೋದು ಇಡೀ ಕರ್ನಾಟಕಕ್ಕೆ ಪ್ರಥಮ ಸ್ಥಾನದಲ್ಲಿದೆ. ತಾವು ಕೊಟ್ಟಂತ ಏನು ನಮಗೊಂದು ಅಧಿಕಾರವನ್ನು ನಾವು ಅದು ಯಾವುದೇ ತರದ ದುರುಪಯೋಗ ಪಡಿಸ್ಕೊಳ್ತಾರೆ ರೈತಾಪಿ ವರ್ಗಕ್ಕೋಸ್ಕರ ನಾವು ಹೋರಾಟ ಮಾಡಿದ್ವಿ.
ಮನ್ಮುಲ್ ಚುನಾವಣೆಗೆ JDS ಪಕ್ಷದ ಅಭ್ಯರ್ಥಿಗಳಾಗಿ, ಬೆಂಬಲಿತ ಅಭ್ಯರ್ಥಿಗಳಾಗಿ ಶಾಸಕನಾದ ನಾನು ಮತ್ತು ಮಹೇಶ್ ಮತ್ತು ಕಲ್ಪನಾ ಅವರು ಹಾಕಿದ್ದೀವಿ. ಮಾತುಕತೆ ಆಡಿ ಒಂದು ನಾಮಪತ್ರ ವಾಪಸ್ ತಗೋತೀವಿ, ಒಂದು ಹೆಚ್ಚಿಗೆ ಹಾಕಿದ್ದೀವಿ, ನಾಮಪತ್ರ ಸಲ್ಲಿಸಿದ್ವಿ, ಗೆಲ್ತೀವಿ ಇಬ್ರು.
ಸರ್, ಎಲ್ಲೋ ಒಂದು ಕಡೆ ಈ ಬಾರಿ ಮನ್ಮುಲ್ ಚುನಾವಣೆಯನ್ನ ಕಾಂಗ್ರೆಸ್ ಒಂದು ದ್ವೇಷದ ರಾಜಕಾರಣದಲ್ಲಿ ಮಾಡ್ತಾ ಇದೆಯಾ?
ಅದು ತಾವು ಹೇಳಿದ ಹಾಗೆ ನಿನ್ನೆ ಅದಕ್ಕೆ ಪೂರಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಸಂಪೂರ್ಣವಾಗಿ ಅವರು ಅಧಿಕಾರಿಗಳ ಮುಖಾಂತರ ವಿರೋಧ ಪಕ್ಷದ ಅಭ್ಯರ್ಥಿಗಳಿಗೆ ಒಂದು ಅನ್ಯಾಯವಾಗೋ ರೀತಿಯಲ್ಲಿ ಅಕ್ರಮವಾಗಿ ಅಧಿಕಾರಿಗಳು ಸಂಪೂರ್ಣ ಬಳಸ್ಕೊಂಡು ಅಭ್ಯರ್ಥಿಗಳು ಯಾರು ಇರ್ತಾರೆ ಅವ್ರ ನಾಮಪತ್ರ ತಿರಸ್ಕೃತ ಮಾಡೋಂಥ ಪ್ರಯತ್ನಗಳಿಂದ ನಡೀತಾ ಇದೆ. ಜೊತೆಗೆ ಅವರು ಚುನಾವಣಾ ಡೆಲಿಗೇಷನ್ ಪೂರ್ವದಲ್ಲೇ ಮಾಡಿದ್ರು. ಸೂಪರ್ವೈಸರ್ ಮುಖಾಂತರ ಹೆಚ್ಚುವರಿ ನಾಮಿನಿ ತರೋದ್ರ ಮುಖಾಂತರ ಡೆಲಿಗೇಷನ್ ಅವ್ರ ಪರವಾಗಿ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡಿದ್ರು. ಅದಕ್ಕೆ ಮಾನ್ಯ ಗೌರವಾನ್ವಿತ ನ್ಯಾಯಾಲಯ ಸೂಪರ್ವೈಸರ್ ತಡೆ ಕೊಡ್ತು. ಇವಾಗಲೂ ಸಹ ನಾಮಿನಿಗಳನ್ನು ಸಹ ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ. ಹೆಂಗೆ ಅಂತಂದರೆ, ಯಾವುದೇ ಸಂಘಕ್ಕೆ ಸರ್ಕಾರದ ಸಹಾಯಧನ ಇದ್ರೂ ಮಾತ್ರ ನಾಮಿನಿ ಕೊಡಲಿಕ್ಕೆ ಸಹಕಾರಿ ನಿಯಮದಲ್ಲಿ ಅವಕಾಶ ಇದೆ. ಆದರೆ AR ಅವ್ರ ಮೇಲೆ ಒತ್ತಡ ತಂದು, ARDR ಮೇಲೆ ಒತ್ತಡ ತಂದು, ನಾಮಿನಿ ಇರಲಿ ಬಿಡಲಿ, ಎಲ್ಲ ಸಂಘಕ್ಕೂ ಸಹ ನಾಮಿನಿ ಪ್ರೋತ್ಸಾಹಧನ ಕೊಟ್ಟಿರಲಿ ಬಿಡಲಿ, ಎಲ್ಲ ಸಂಘಕ್ಕೂ ಸಹ ನಾಮಿನಿ ಹಾಕೋದ್ರ ಮುಖಾಂತರ ಡೆಲಿಗೇಷನ್ ಹೆಚ್ಚು ಮಾಡೋಕ್ಕೆ ಪ್ರಯತ್ನ ಪಡ್ತು. ಅದು ಫಲಪ್ರದ ಆಗಿಲ್ಲ. ಇವತ್ತು ಬಹುತೇಕ ಸಹಕಾರಿ ಸಂಘಗಳು, ಸಹಕಾರಿಗಳು, MPCSಗಳು JDS ಪರ ಕಾರ್ಯಕರ್ತರ ಕೈಲಿರೋದ್ರಿಂದ ಜಿಲ್ಲಾದ್ಯಂತ ಹೆಚ್ಚಿನ ಸ್ಥಾನಗಳು JDSಗೆ ಲಭಿಸುವ ಸಾಧ್ಯತೆಗಳು ತುಂಬ ಚೆನ್ನಾಗಿ ಜಾಸ್ತಿ ಇದೆ. ಹಾಗಾಗಿ ಅವ್ರು ಭಯದ ವಾತಾವರಣ ಸೃಷ್ಟಿಯಾಗಿ ಇಲ್ಲಿ ಬೇರೆ ಅನ್ಯ ಮಾರ್ಗದ ಮುಖಾಂತರ ಅಕ್ರಮದ ಮುಖಾಂತರ ಚುನಾವಣೆ ಗೆಲ್ಲುವಂಥ ಪ್ರಯತ್ನ ಮಾಡಿದ್ರು, ಅದಾಗಲ್ಲ ಅದು.
ಸರ್, ಈಗಾಗಲೇ NDA ಬೆಂಬಲಿತ ವೋಟರ್ಸ್ ಏನಿದ್ದಾರೆ ಅವ್ರನ್ನ ಬಹುತೇಕ ಜನರನ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಹೇಗೆ ಗೆಲ್ಲಕ್ಕೆ ಸಾಧ್ಯ?
ಹೌದು, ಈಗ ತಮ್ಗೆ ಹೇಳ್ದಾಗೆ ಒಂದು ಮದ್ದೂರ್ದೊಂದು NDA ಬೆಂಬಲಿತ ಅಭ್ಯರ್ಥಿ ಹೈಕೋರ್ಟ್ ಕ್ಲಿಯರ್ ಡೈರೆಕ್ಷನ್ ಕೊಟ್ಟಿದೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ, ವಿತಿನ್ ನವೆಂಬರ್ ಒಳಗಡೆ ಅದನ್ನ ಡಿಸ್ಪೋಸ್ ಮಾಡಿ ಅಂತ. ಒಂದು ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಇವತ್ತು ನಾಳೆಗೆ 31ಕ್ಕೆ ಅದನ್ನ ತೀರ್ಪು ಇಟ್ಕೊಂಡಿದ್ದಾರೆ. ಮಳವಳ್ಳಿದನ್ನು ಸಹ ನಾಳೆ 31ಕ್ಕೆ ಇಟ್ಕೊಂಡಿದ್ದಾರೆ. ಇನ್ನೊಂದು 3 ಕೇಸಿನ 3 ಪ್ರಕರಣ ಅದೇ ಥರ ಇಟ್ಕೊಂಡಿದ್ದಾರೆ. ಇದು ಒಂದು ಸಹಕಾರಿ ವ್ಯವಸ್ಥೆಗೆ ಸರ್ಕಾರ ಮಾಡ್ತಾರಂತ ಒಂದು ಅಪಚಾರ. ಸರ್ಕಾರ ಅಧಿಕಾರ ಕೈಲಿದೆ ಅಂತಂದ್ಬಿಟ್ಟು ಅಧಿಕಾರಿಗಳು ದುರ್ಬಳಕೆ ಮಾಡಿ ತಮ್ಮೇಲೂ ಪದೇ ಪದೇ ಹೇಳ್ತಾ ಇದೀವಿ. ಮೊನ್ನೆನೂ ಸಹ ಪ್ರೊಟೆಕ್ಷನ್ ಮಾಡಿದ್ವಿ, ಸಾಂಕೇತಿಕವಾಗಿ ಮಾಡಿದ್ರಿ. ಇದು ಮುಂದುವರೆದ್ರೆ ಜಿಲ್ಲಾದ್ಯಂತ ಎಲ್ಲ ಕಡೆನೂ ಸಹ ಅತ್ಯಂತ ಹೆಚ್ಚಿನದಾಗಿ ಪ್ರತಿಭಟನೆಗಳಾಗಬೇಕಾಗುತ್ತೆ. ಅಧಿಕಾರಿಗಳು ಕಾನೂನು ಕೈಗೆ ತಗೊಂಡ್ರೆ ಇವತ್ತು ಸಾರ್ವಜನಿಕರು ಸಹ, ಸಹಕಾರಿಗಳು ಸಹ, ಅವರು ಸಹ ಒಬ್ಬ ತಿಳುವಳಿಕಸ್ಥ ಅಧಿಕಾರಿನೇ ಕಾನೂನು ಕೈಗೆ ತಗೊಂಡ್ರೆ ಸಹಕಾರಿಗಳು ಸಹ ಕಾನೂನು ಕೈಗೆ ತಗೊಳ್ಳೋಂಥ ದಿನ ಹತ್ರ ಬರ್ತಾ ಇದೆ.
ಸರ್, ಕೆಆರ್ಪೇಟೆ ಕ್ಷೇತ್ರದಲ್ಲಿ ನಿಮ್ಮ ಮತ್ತೆ ದಾರಾ ರವಿ ನಡುವಿನ ಒಂದು ಏನು ರಾಜಕೀಯ ಹೋರಾಟ ಇದೆ, ಇದೆಲ್ಲ ಒಂದ್ ಕಡೆ ಈಗ ಅಶ್ಲೀಲ ಇದಕ್ಕೆ ಹೋಗ್ತಿದೆ ಅನಿಸ್ತಿದೆ.
ಯಾವ ಅಸ್ತಿತ್ವ
ಅಶ್ಲೀಲವಾಗಿ ಇದು ಹೋಗ್ತಾ ಇದೆ. ನಿನ್ನೆ ಕೂಡ ಯಾವುದೋ ಒಂದು ವೈರಲ್ ಮಾಡಿದಿರಿ, ಆ ಒಂದು ವಿಡಿಯೋಗಳು ಕೂಡ ಈಗ ಸಾಕಷ್ಟು ಹರಿದಾಡ್ತಾ ಇದೆ.
ಅಶ್ಲೀಲ ಅಲ್ಲ. ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ಬೇಕಾದ್ರು ನಾಲ್ಗೆ ಮೇಲೆ ಮನಸ್ಸನ್ನ ಶುದ್ಧಾಗಿ ಇಟ್ಕೋಬೇಕು.
ಏನ್ ಮಾಡಿದ್ದೀರಿ?
ಈ ದಿನ ಮನ್ಮುಲ್ ಚುನಾವಣೆ ಫೆಬ್ರವರಿ 2ರಂದು ನಡೆಯುವ ಕಾರಣ ಇವತ್ತು ನಮ್ಮ NDA ಮೈತ್ರಿಕೂಟದ JDS ಅಭ್ಯರ್ಥಿಗಳಾಗಿ ನಮ್ಮ ರಘುನಂದನ್ ಅವರು ಹಾಗೂ ನಮ್ಮ ಕಂದ್ಲಿ ವಿಜಯ್ ಕುಮಾರ್ ಅವರು ಹಾಗೂ ನಮ್ಮ ಬೂದೂರು ಮಧು ಅವರು, ನಾನು ಸುಧಾ ಸ್ಪರ್ಧೆ ಮಾಡಿದ್ದೀನಿ. ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಇವತ್ತು ನಮ್ಮ ಎಲ್ಲ ಮತದಾರ ಬಂಧುಗಳು ನಮ್ಮೆಲ್ಲರ NDA ಮತ್ತು JDS ಪಕ್ಷದ ಮೈತ್ರಿಕೂಟಕ್ಕೆ ಒಮ್ಮತದಿಂದ ಮತವನ್ನು ನೀಡಲಿಕ್ಕೆ ರೆಡಿ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವು ಕುಂತು ನಮ್ಮ 4 ಜನ ಅಭ್ಯರ್ಥಿಗಳಲ್ಲಿ 3 ಜನ ಫೈನಲ್ ಮಾಡ್ತೀವಿ. ಸೋಮವಾರದಂದು ನಮ್ಮದು ಹಿಂತೆಗೆಯುವ ಕಾರ್ಯಕ್ರಮ ಇರ್ತದೆ. ಅವತ್ತು 4 ಜನ ಅಭ್ಯರ್ಥಿಗಳಲ್ಲಿ 3 ಜನ ಕಣದಲ್ಲಿಳಿಸಿ ಒಬ್ಬರನ್ನ ಹಿಂತೆಗೆಯುವಂಥ ನಮ್ಮ ನಾಯಕರು ಮತ್ತು ಮುಖಂಡರು ಕುಮಾರಣ್ಣವರ ನೇತೃತ್ವದಲ್ಲಿ ನಾವು ಆ ಕೆಲಸವನ್ನು ಮಾಡ್ತೀವಿ. ನಾವು ಒಗ್ಗಟ್ಟಾಗಿ ಚುನಾವಣೆ ಮಾಡಿ NDA ಮತ್ತು JDS ಪಕ್ಷದ ಮೈತ್ರಿಕೂಟದ 3 ಜನ ಅಭ್ಯರ್ಥಿಯನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ನಾವು ಚುನಾವಣೆ ಆಯ್ಕೆ ಮಾಡಿ ಕರ್ಕೊಬರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಇವಾಗ ಒಂದಷ್ಟು ಆರೋಪಗಳು
ಪ್ರೋತ್ಸಾಹ ಧನಗಳು ಸರಿಯಾಗಿ ಸಿಗ್ತಾ ಇಲ್ಲ ರೈತರುಗಳಿಗೆ.
ಪ್ರೋತ್ಸಾಹಧನ ಕೊಡೋದು ಸರ್ಕಾರ, ನಾವಲ್ಲ. ನಮ್ದು ಏನಿದ್ರು ಎಷ್ಟು ಲೀಟ್ರ್ ಹಾಲನ್ನ ಸರಬರಾಜು ಮಾಡ್ತಾರೆ ರೈತರು ಅಂತ ಹೇಳಿ ಆ ಸರಬರಾಜು ಮಾಡುವಂಥ ಒಂದು ಪಟ್ಟಿನ ನಾವು ಕಳಿಸ್ಕೊಡ್ತೀವಿ ಸರ್ಕಾರಕ್ಕೆ. ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಬೇಕು.
ಅಂದರೆ ನೀವು ಒಂದು ವೇಳೆ ನಿಮ್ಗೆ ಏನೋ ಅಧಿಕಾರ ಸಿಕ್ತಂತ ರೈತ ಸಮಸ್ಯೆಗಳ ಬಗ್ಗೆ ಏನೇನು ಇವು ಹಾಕೊಂಡು?
ನಾವು ಹೋದ ಚುನಾವಣೆಯಲ್ಲಿ ನಾವು ಒಂದು ಜಯಶೀಲರಾಗಿ ಬಂದ ಮೇಲೆ ನೀವು ನೋಡಿ ನಮ್ಮ ಡೈರಿನಲ್ಲಿ ಏನೇನು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದೀವಿ ಅಂತ ನಮ್ಮ ರೈತ ಬಾಂಧವರಿಗೆ ಮಾತ್ರ ಗೊತ್ತಿರ್ತದೆ. ಏಕೆಂದರೆ ಹೇಳುವವರು ಕೆಲವರಿಗೆ ಗೊತ್ತಾಗಲ್ಲ. ಅದು ಯಾವಾಗ ನಮ್ಮ ಒಕ್ಕೂಟ ಫಸ್ಟ್ 14ನೇ 15ನೇ ಸ್ಥಾನದಲ್ಲಿರುವಂಥ ಒಕ್ಕೂಟ ಇವತ್ತು ಗುಣಮಟ್ಟದಲ್ಲಿ ಇವತ್ತು 3ನೇ ಸ್ಥಾನಕ್ಕೆ ಬಂದಿದೆ. ಅದು ರೈಟ್ನಲ್ಲೂ ಅಷ್ಟೇ. ನೀವೆಲ್ಲ ನಾವು 5 ವರ್ಷ ಹಿಂದೆನೇ ಎಲ್ಲ ಒಕ್ಕೂಟಕ್ಕೆ ಹೋಲಿಸಿದಾಗ ಎಲ್ಲ ಒಕ್ಕೂಟಕ್ಕೂ 4 ರೂಪಾಯಿ 5 ರೂಪಾಯಿ ಕಡಿಮೆ ಇರ್ತಿತ್ತು. ನಮ್ಮ ಒಕ್ಕೂಟ ಇವತ್ತು ಒಳ್ಳೆಯ ಸ್ಥಾನದಲ್ಲಿದೆ. ಇವತ್ತು ಡೈರಿ ಸುಧಾ ಉತ್ತಮವಾದ ರೀತಿಯಲ್ಲಿ ಒಂದು ಸುಸಜ್ಜಿತವಾಗಿ ಇವತ್ತಿನ ಏನು ನಮ್ಮ ಫುಡ್ ಇವ್ರ ಬಗ್ಗೆ ಏನಿದೆ ಅದ್ರ ಬಗ್ಗೆ ನೀಟಾಗಿ ಡೈರಿನ ಮೇಂಟೈನ್ ಮಾಡಿದ್ದಾರೆ. ನಿಜವಾಗ್ಲೂ ನಮಗೆ ನಾವೊಂದು ಹೋಗಿ ಡೈರಿಗೆ 5 ವರ್ಷದಲ್ಲಿ ನಾವು ಒಳ್ಳೆ ಕೆಲಸವನ್ನು ಮಾಡಿದ್ದೀವಿ. ರೈತರಿಗೆ ಯಾವುದೇ ಕಾರಣಕ್ಕೂ ನಮ್ಮ ಏನು ಹಣ ಪಾವತಿಗೆ ಪೇಮೆಂಟ್ಗೆ ತೊಂದರೆ ಕೊಟ್ಟಿಲ್ಲ. ಪ್ರತಿ 15 ದಿವಸಕ್ಕೊಮ್ಮೆ ತೊಂದರೆ ಆಗದ ರೀತಿಯಲ್ಲಿ ನಾವು ಮನ್ಮೂಲಿನಲ್ಲಿ ನಾವು ಅಧಿಕಾರ ಇದ್ದ ಅವಧಿನಲ್ಲಿ ಎಲ್ಲ ರೀತಿಯಲ್ಲೂ ಮಾಡಿದ್ವಿ. ಹಾಗೆ ಮ್ಯಾಟ್ಗಳಾಗ್ಬೋದು, ರೈತರಿಗೆ ಅನುಕೂಲವಾಗುವಂಥ ಹಾಲು ಕರೆಯುವ ಮಿಷನ್ ಆಗ್ಬೋದು, ಮೇವು ಕಟ್ಟಿಂಗ್ ಎಲ್ಲ ಸಬ್ಸಿಡಿ ರೀತಿಯಲ್ಲಿ ಕೊಟ್ಟು ಎಲ್ಲ ಬಿಲ್ಡಿಂಗ್ ಅನುದಾನ ಸುಧಾ ಕೊಟ್ಟು ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ವಿ. ನಮ್ಮ ದೇವರು ನಂಬುವ ರೀತಿಯಲ್ಲಿ ಕೆಲಸ ಮಾಡಿದ್ವಿ. ನಮ್ಮ ಜನ ಕೈ ಬಿಡಲ್ಲ. NDA ನಮ್ಮ JDS ಪಕ್ಷದ ಮೈತ್ರಿ ಅಭ್ಯರ್ಥಿಗಳಿಗೆ ನಮ್ಮ ಜೊತೆ ಬೆಂಬಲವಾಗಿದ್ದಾರೆ, ನಮ್ಮನ್ನ ಗೆಲ್ಲಿಸ್ತಾರೆ ಅವರೆಲ್ಲ. ಇವತ್ತು 2ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಚುನಾವಣೆ.